ನಮಸ್ಕಾರ, ಇದು JB 63 updates channel. Uchangamma ದೇವಸ್ಥಾನಕ್ಕೆ ಭರತ ಹುಣ್ಣಿಮೆ ಪ್ರಯುಕ್ತ ಲಕ್ಷಾಂತರ ಭಕ್ತಾದಿಗಳು ದರ್ಶನ ಪಡೆದರು. ತಾಲೂಕಿನ ಉಚ್ಚಂಗಿದುರ್ಗದ ಗ್ರಾಮ ದೇವತೆಯಾದ ಉಚ್ಚಂಗಮ್ಮ ಇತಿಹಾಸ ಪ್ರಸಿದ್ಧವಾದ ದೇವತೆ. ದರ್ಶನಕ್ಕೆ ವಿವಿಧ ಜಿಲ್ಲೆಗಳಾದ ಹಾವೇರಿ, ದಾವಣಗೆರೆ, ವಿಜಯನಗರ, ಬಳ್ಳಾರಿ, ಶಿವಮೊಗ್ಗ ಇನ್ನೂ ಅನೇಕ ರಾಜ್ಯ ಜಿಲ್ಲೆಗಳಿಂದ ಭಕ್ತಾದಿಗಳು ಆಗಮಿಸಿ ದರ್ಶನ ಪಡೆದು ತಮ್ಮ ಹರಕೆಯನ್ನು ತೀರಿಸಿದರು. ಭಕ್ತರು ಉಚ್ಚಂಗಮ್ಮ ಇನ್ನಾಲ್ಕು ಉದೋ ಉದೋ ಎಂದು ಕೂಗುತ್ತಾ ಹರಕೆ ತೀರಿಸಿದರು. ಆನೆ ಹೊಂಡದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭಕ್ತರು ಹಳೆ ಪಡಲಿಕೆಯನ್ನು ತೆಗೆದು ಹೊಸ ಪಡಲಿಕೆಯನ್ನು ಹಾಗೂ ಬಳೆಗಳನ್ನು ಇಟ್ಟು ಪೂಜೆ ನೆರವೇರಿಸಿದರು. ಉತ್ಸವಾಂಬ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಮಲ್ಲಪ್ಪ ಮಾತನಾಡಿ, ಜಗಳೂರು ಶಾಸಕರು ಹಾಗೂ ವಿಜಯನಗರ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಂತೆ ಭರತ ಹುಣ್ಣಿಮೆಯ ಕಾರ್ಯಕ್ರಮದಂತೆ ಗ್ರಾಮ ಪಂಚಾಯಿತಿ, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಾರಿಗೆ ಇಲಾಖೆ, ವಿದ್ಯುತ್ ವ್ಯವಸ್ಥೆ ಹಾಗೂ ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಬರುವ ಲಕ್ಷಾಂತರ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಯಾವುದೇ ತೊಂದರೆ ಆಗದಂತೆ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು. ದೇವದಾಸಿ ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸಲು ಪೊಲೀಸ್ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿಯವರು ಮುಕ್ಕಾಮು ಗಸ್ತು ಹೂಡಿದರು. ಭರತ ಹುಣ್ಣಿಮೆಯ ಪ್ರಯುಕ್ತ ಪೊಲೀಸ್ ಇಲಾಖೆಯ ವೃತ್ತ ನಿರೀಕ್ಷಕ ಕಮ್ಮಾರ್ ನಾಗರಾಜ್, ಪಿಎಸ್ಐ ಕೆ ರಂಗಯ್ಯ ನೇತೃತ್ವದಲ್ಲಿ 3 ದಿನಗಳ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ದಾವಣಗೆರೆ ಹಾಗೂ ಹರಪನಹಳ್ಳಿ ಡಿಪೋದಿಂದ ಸಾರಿಗೆ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಲಾಗಿತ್ತು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ JBS 63 updates channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಾವು ರಾಣೆಬೆನ್ನೂರ.
ನಮ್ಮ ರಾಣೆಬೆನ್ನೂರು ತಾಲೂಕು ಚಿಕ್ಕಹಳ್ಳಿ ತಂಡ.
ಹಾಂ, ಏನು ಉದ್ದೇಶಕ್ಕೆ ಬರ್ತೀರಮ್ಮ ಇಲ್ಲಿಗೆ ವರ್ಷ?
ನಮಗೆ ಆರಾಮ ಇರ್ಸವ ಅಂತ ಕೈ ಮುಗಿಯಕ್ ಬರ್ತೇವಿ.
ನಮಗೆ ಏನಿದ್ರು ಕಷ್ಟ ಬಂದ್ರನ ಆಕಿನ ತಕೋಬೇಕಪ್ಪ. ಸುಖ ಕೊಡವ ಅಂತ ಹೇಳಿ ಆಕಿ ಗಿರಿಗೆ ಬರ್ತಾವಿ. ಕಷ್ಟ ಬಂದಿದ್ ಪಾರ್ ಮಾಡ್ಕೊ ಅಂತೇಳಿ ಅಷ್ಟ.
ಪ್ರತಿ ವರ್ಷನೂ ಬರ್ತೀರಾ?
ಪ್ರತಿ ವರ್ಷ ಎಲ್ಲ ಈ ಐದೈದು ಹುಣ್ಣಿಮೆ ಬೆಡ್ಕೊಂತಾವಿ ತಾಯಿ.
ಐದೈದು ಹುಣ್ಣಿಮೆಗೆ.
ನಮಗೆ ಯಾವಾಗ ಅನಿಸ್ತೈತಿ ಅವಾಗ.
ನಮಗೆ ಯಾವಾಗ ಅನಿಸ್ತೈತಿ ಅವಾಗ.
ಭರತ ಹುಣ್ಣಿಮೆ ಇದ್ರ ಉದ್ದೇಶ ನಮ್ಮ
ಐದು ಹುಣ್ಣಿಮೆ ಬೆಡ್ಕೊಂತಾವ್ರಿ ನಾವು.
ಹಾಂ.
ಐದು ಹುಣ್ಣಿಮೆ ಬೆಡ್ಕೊಂತಾವಿ.
ಹಾಂ.
ನಮಗೆ ಕಷ್ಟ ಆಗಿ ಬಂದಿದ್ ಕಷ್ಟ ಪಾರ್ ಮಾಡವ.
ಅಲ್ಲಮ್ಮ, ಭರತ ಹುಣ್ಣಿಮೆ ಉದ್ದೇಶ ನಮ್ಮದು?
ಭಾರತ ಹುಣ್ಣಿಮೆ ಉದ್ದೇಶ ಅಂದ್ರೆ ನಮ್ಮ ಮನೆ ಒಳಗಡೆ ಕಷ್ಟ ಐತ್ರಿ, ಅದಕ್ಕೆ ಸುಖ ಕೊಡುವ ಅಂತ ಹೇಳಿ ಬಂದಾವಿ. ಬಂದ್ ಹುಣ್ಣಿಮೆಗೆ ಬಂದಾರ ನನ್ ಭಕ್ತರ ಮುತ್ತೆತನ ಆಗಿ ಬರ್ತಾವಿ. ತಾಯಿ ವರ್ಷಕ್ಕೊಮ್ಮೆ ಮುತ್ತೆತನ ಆಕತಿ, ನಾವು ಹಂಗ ಬಳಿ ಉಟ್ಕೊಂತ ಮುತ್ತೆತನ ಮಾಡ್ಕೊಂಡ್ ಹೋಗ್ತಾವಿ.
ಹಾಂ, ಪಡ್ಲಿಕ್ಕೆ ಯಾವತ್ತು ಚೇಂಜ್ ಮಾಡ್ತೀರಮ್ಮ ಇದನ್ನು?
ನಾವು ಪಡ್ಲಿಕ್ಕೆ ವರ್ಷಕ್ಕೊಂದ್ಸಲ ನಮ್ಮ ಊರಿಗೆ 5 ವರ್ಷಕ್ಕೊಂದ್ಸಲ ಮಾಡ್ತೇವೆ.
ಹೌದಾ?
ದೇವ್ರ ಮಾಡ್ದಾಗ ನಮ್ಮ ಊರಿಗೆ.
ಹಾಂ, ದೇವ್ರು ಮಾಡಿದಾಗ.
ಉಡಿ ತುಂಬ್ಸ್ಕೊಂಡ್ ಹೋಗಿ ಅಲ್ಲಿ ಭೇಟಿ ಮಾಡಿ ಅಲ್ಲೇ ಪಡ್ಲಿಕ್ಕೆ ಇಟ್ಕೊಂತೇವೆ.
3 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ ಬ್ಯಾಟಿ ಮಾಡ್ತಾರ್ರಿ. ಅವಾಗ ಚೇಂಜ್ ಮಾಡ್ತಾರೆ.
ಅವಾಗ ಚೇಂಜ್ ಮಾಡ್ತೀವಿ.
ಸರಿ.
ಮಾನ್ಯ ಶಾಸಕರು ಜಗಳೂರು ವಿಧಾನಸಭಾ ಕ್ಷೇತ್ರ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯನಗರ ಇವರ ಮಾರ್ಗದರ್ಶನದಲ್ಲಿ ಉಚ್ಚಂಗಿದುರ್ಗ ಕ್ಷೇತ್ರದ ಶ್ರೀ ಉತ್ಸವಾಂಬ ದೇವಸ್ಥಾನದ ಭರತ ಹುಣ್ಣಿಮೆಯ ವಿವಿಧ ಕಾರ್ಯಕ್ರಮಗಳನ್ನು ಗ್ರಾಮ ಪಂಚಾಯತು, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇತ್ಯಾದಿ ಒಂದು ವಿವಿಧ ಇಲಾಖೆಯ ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಸಾಗುತ್ತಿದ್ದು, ಬರ್ತಕ್ಕಂಥ ಲಕ್ಷಾಂತರ ಭಕ್ತಾದಿಗಳಿಗಾಗಿ ದೇವಸ್ಥಾನವನ್ನು ಹೂವಿನ ಅಲಂಕಾರದಿಂದ ಮಾಡಿದ್ದು ಮತ್ತು ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಇದ್ದು, ಯಾವುದೇ ತೊಂದರೆಯಾಗದಂತೆ ವಿವಿಧ ಇಲಾಖೆಯ ಒಂದು ಸಹಕಾರದೊಂದಿಗೆ ವ್ಯವಸ್ಥೆ ಮಾಡಲಾಗಿದೆ.